ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ
ಒಂದು ಓಮಿನಿ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ,
ಹಾಂ
ಓಮಿನಿ ಗಾಡಿ ರೆಡ್ ಕಲರ್ದು, ಮಾಡಲ್ ಎಷ್ಟಿತ್ತು ಗಾಡಿ?
ಹಾಂ ಹಾಂ ರೆಡ್ ಕಲರ್ ಓಮಿನಿ ಬಂದುಬಿಟ್ಟು 88 ಮಾಡಲು.
ಹಾಂ,
ನಾನು FCಗೆ ಕೊಟ್ಟಿದ್ದೀನಿ, ಬಂದಿಲ್ಲ ಇನ್ನೂ.
ಹಾಂ,
ಎಲ್ಲ ರನ್ನಿಂಗ್ ಆಗುತ್ತೆ ಅದು, ಎಲ್ಲ ಫ್ರೆಶ್ ಬರುತ್ತೆ ಅದು.
ಎಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀರಾ?
ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್.
ಹಾಂ ಹಾಂ ಹಾಂ.
ಓಕೆ, ಇನ್ಸೂರೆನ್ಸ್ ಕಟ್ಟಿದ್ದೀನಿ.
ಹ್ಞೂ.
RTOಗೆ FCಗೆ ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ.
ಹಾಂ ಹಾಂ
ಇದು RC card ಬಂದಿಲ್ಲ ಇನ್ನೂ.
ಹಾಂ.
ಅದೆಲ್ಲ ಫ್ರೆಶ್ ಸಿಗುತ್ತೆ ನಿಮಗೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರೀಡಿಂಗಾ?
ಹಾಂ,
ರೀಡಿಂಗ್ 35,000, 35,000 ಕಿಲೋಮೀಟ್ರು.
ಅಷ್ಟೇನಾ?
35, 36, ಹಾಂ, ಅಷ್ಟೇ ಅಷ್ಟೇ.
ಆಫ್ ಆಗಿದೆ, ರನ್ನಿಂಗ್ ಇದೆಯಾ ಅದು?
ಅದು ಸ್ಟಾಪ್ ಆಗಿದೆ. ಅದು ಸ್ಪೀಡೋಮೀಟ್ರ್ ಸ್ಟಾಪ್ ಆಗಿದೆ, ಕಾರಣ ಗೊತ್ತಿಲ್ಲ, ಅದೇನೋ ನೋಡಬೇಕು.
ರನ್ನಿಂಗ್. ಹಾಂ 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 ಹಾಂ. ಓನರ್ ಎಷ್ಟು ಸರ್ ಇದೆ ಗಾಡಿ?
ಹಾಂ,
ಓನರ್ ಎಷ್ಟಾಗಿದ್ದಾರೆ?
ಈಗ ನಾಲ್ಕನೇದು. ಈಗ ಬೇರೆ ಯಾರೋ ತೊಗೊಂಡ್ರೆ ಐದನೇದು.
ಇದು ಒಳಗಡೆ AC, non AC ಇದು?
Non AC, AC ಇಲ್ಲ, ಓಮಿನಿ ಅಲ್ಲ.
ಎಷ್ಟು ಎಷ್ಟು ಸೀಟರ್ ಗಾಡಿ ಇದು?
ಇದು 10 ಸೀಟರ್ ಅನಿಸುತ್ತೆ.
ಹಿಂದ್ಗಡೆ ಸೀಟ್ ಇಲ್ಲ ಅನ್ಸುತ್ತೆ, ಹಾಕಿದ್ರಾ?
3 3 6. ಹಾಂ
ಹಿಂದ್ಗಡೆ ಸೀಟ್ ಆಯ್ತಾ?
ಹಾಂ, ಎರಡು ಸೀಟ್ ಇದೆ. ಅದು ಬಿಚ್ಚಿಟ್ಟಿದ್ದೀನಿ ಅಷ್ಟೇ ನಾನು.
ಹಾಂ, ಬಿಚ್ಚಿಟ್ಟಿದ್ದೀರಾ?
ಬಿಚ್ಚಿಟ್ಟಿದ್ದೀನಿ, ಹೊಸ ಸೀಟ್ಗಳೇ ಇದೆ, ಕೊಡ್ತೀನಿ ಹೊಸ ಸೀಟೇ ಅದು.
ಓಕೆ. ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ,
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಹೊಸ ಟೈರ್ಗಳು ಸರ್ ಅವು.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇಲ್ಲಿ ಬನ್ನೇರುಘಟ್ಟ ರೋಡ್, ದೇವ್ರ ಚಿಕ್ಕನಹಳ್ಳಿ ಬಸ್ ಸ್ಟಾಪಲ್ಲೇ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ನಾನು 90,000 ಹೇಳ್ತೀನಿ ಸರ್.
ಹಾಂ,
ಹೆಚ್ಚು ಕಡಿಮೆ ಬಂದರೆ ಕೊಟ್ಬಿಡೋಣ ಅಂತ ಮಾಡಿದ್ದೀನಿ ಸರ್.
ಒಂದು ಫೈನಲ್.
ಅಲ್ಲಿ ರೋಡಾಗ ನಿಲ್ಸೋಕೆ ಜಾಗ ಇಲ್ಲ ನನಗೆ.
ಓಕೆ ಓಕೆ, ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಫೈನಲ್ ಅಂದರೆ ಒಂದು 70ಕ್ಕೆ ಬಂದರೆ ಬಿಡ್ತೀನಿ ಸರ್. ಅತ್ಲಾಗೆ
70,000.
70,000ಕ್ಕೆ ಬಂದು ಬಿಡ್ತೀನಿ. ಎಲ್ಲ ಹೊಸ ಸೀಟ್ ಇದ್ದಾವೆ, ಟೈರ್ಗಳು ಹೊಸ ಇದ್ದಾವೆ, ಎಲ್ಲ ಇದ್ದಾವೆ, ರನ್ನಿಂಗ್ ಇದೆ.
ಹಾಂ ಹಾಂ
ಯಾವುದು ಅವ್ರು ಹೋಗಿ RTOಗೆ ಖರ್ಚು ಮಾಡೋಂಗಿಲ್ಲ.
ಹಾಂ.
ಆಮೇಲೆ ಗ್ಯಾಸು ವಿತ್ ಪೆಟ್ರೋಲ್ ಎರಡೂ ಇದೆ.
ಪೆಟ್ರೋಲ್ ಮತ್ತು ಗ್ಯಾಸ್ ಎರಡೂನಾ?
ಗ್ಯಾಸು ವಿತ್ ಪೆಟ್ರೋಲ್ ಎರಡೂ ಇದೆ.
ಹ್ಞೂ ಹ್ಞೂ.
ಅವ್ರು ಹೋಗಿ ಮತ್ತೆ RTO ಹೋಗಿ ಖರ್ಚು ಮಾಡೋಕೆ ಕುತ್ಕೊಳಂಗೇನು ಟೈಮ್ ವೇಸ್ಟ್ ಮಾಡೋಂಗಿಲ್ಲ.
ಹಾಂ ಹಾಂ
ಸೆಕೆಂಡ್ ಬಂದುಬಿಟ್ಟು ನೀವು ಮತ್ತೆ ಗ್ಯಾರೇಜಿಗೆ ತಗೊಂಡೋಗಿ ಟೈಮ್ ವೇಸ್ಟ್ ಮಾಡೋಂಗಿಲ್ಲ ಅದು ಯಾವುದನ್ನು ರಿಪೇರಿಗೆ.
ಹಾಂ.
ಹಾಂ, ಹೊಸ ಬ್ಯಾಟ್ರಿ ಇನ್ನೂ 7 ವರ್ಷ ಇದಿದೆ, ಏನು ಬ್ಯಾಟ್ರಿ ವಾರಂಟಿ. ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ,
ಓಕೆ ಓಕೆ.
ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ. ಅದು ನಾವು ಇಟ್ಕೊಳಕ್ಕೆ ಅಂತಲೇ ಮಾಡಿದ್ದು.
ಅದೇನೋ ಕಾರಣಾಂತರದಿಂದ ನಮ್ಗೆ ಅಲ್ಲಿ ಜಾಗ ಇಲ್ಲ. ಇಲ್ಲಿ ಓನರ್ಗಳೆಲ್ಲ ಹಿಂಸೆ ಕೊಡ್ತಾಯಿದ್ದಾರೆ ನಮಗೆ, ಎಲ್ಲಾರು ತಗೊಂಡೋಗಿ ನಿಲ್ಲಿಸು ನಿಲ್ಲಿಸು ಅಂತ.
ಓಕೆ ಓಕೆ, ನಾವು ಕಳ್ಸ್ಕೊಡ್ತೀವಿ. ನಮ್ಮ ಕಡೆ ಬಂದರೆ ನೀವು ಅಲ್ಲಿಗೆ 70,000 ಮಾಡಿಕೊಡಿ.
ಹಾಂ. ಹಾಂ, ಸರಿ.